ಇವತ್ತು ನಮ್ಮ ಜೊತೆಗೆ ನಿಮ್ಮ ಹೆಸರು ಜೀವನ್ ಅವರಿದ್ದಾರೆ.
ಜೀವನ್.
ಇವರು ಗರಡಿಮಜಲ್ ವಿಲೇಜ್ನಲ್ಲಿ ಇರುವವರು. ಸೊ ಗರಡಿಮಜಲ್ನ ಬಗ್ಗೆ ಒಂದೆರಡು ವಿಚಾರಗಳನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತಿದ್ದಾರೆ. ಸೊ ಅವ್ರ ಹತ್ರನೇ ವಿಚಾರಿಸೋಣ, ಹೇಗಿದೆ ಗರಡಿಮಜಲ್ ಮತ್ತು ಅಲ್ಲಿನ ಕಲ್ಚರ್ ಏನೇ, ಅಲ್ಲಿನ ಯೂತ್ ಹೇಗೆ, ಅಲ್ಲಿನ ಪೀಪಲ್ ಹೇಗೆ, ಇದ್ರ ಬಗ್ಗೆ ಎಲ್ಲ ವಿಷಯಗಳನ್ನು ಕಲೆಕ್ಟ್ ಮಾಡೋಣ.
ನಮ್ಮ
ಬನ್ನಿ ಸ್ನೇಹಿತರೆ. ಹ್ಮ್. ಹೇಳಿ ಹೇಳಿ ಜೀವನ್ ಅವರೇ, ಹೇ ಗರಡಿಮಜಲ್ ಬಗ್ಗೆ.
ನಮ್ಮ ಮನೆ
ಹ್ಮ್.
ನಮ್ಮ ಮನೆ ಹತ್ರ ಗೋಳಿ ಇದು ಆಲದ ಮರ ಇತ್ತು, ಅದು ಬಗ್ಲಿಕ್ಕೆ ಶುರುವಾಗಿದೆ ಈಗ ಗಾಳಿ ಮಳೆಯಿಂದ.
ಹಾಂ. ಹ್ಮ್. ಹ್ಮ್. ಹ್ಮ್.
ಮತ್ತು ನಮ್ಮ ನಮ್ಮದು ಮನೆ ಹತ್ರ ಎಲ್ಲರೂ ಮಾತಾಡ್ತಾರೆ ಮತ್ತು ಎಲ್ಲರ ಪೀಪಲ್ ಎಲ್ಲ ಕಲ್ಚರ್ ಎಲ್ಲ ಒಳ್ಳೆಯದಿದೆ.
ಹಾಂ. ಹ್ಮ್.
ಮತ್ತು ನಮ್ಮ ಒಂದು ವಿಶೇಷ ವಿಶೇಷತೆ ಏನೆಂದರೆ ಅಲ್ಲಿ ಹಬ್ಬಗಳು ಜಾಸ್ತಿ ಜಾಸ್ತಿ ಆಚರಣೆ ಮಾಡ್ತಾರೆ.
ಹ್ಮ್. ಹ್ಮ್.
ಮತ್ತು
ಹ್ಮ್.
ಊರಿನ ಮೆರವಣಿಗೆಯನ್ನೆಲ್ಲ
ಹ್ಮ್.
ಊರಿನ ಮೆರವಣಿಗೆ ಎಲ್ಲ ಜಾಸ್ತಿ ಇಷ್ಟಪಡ್ತಾರೆ. ಮತ್ತು ಗಣೇಶ ಚತುರ್ಥಿ, ಗ ನವರಾತ್ರಿ ಎಲ್ಲ ಸಿಕ್ಕಾಪಟ್ಟೆ ಆಚರಿಸುತ್ತಾರೆ.
ಹ್ಮ್. ಹೌದಾ? ಹಾಂ, ಓಕೆ. ಮತ್ತೀಗ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಆ, ಗಣಪತಿ ಇಟ್ಟಿಲ್ಲ ನಿಮ್ಮ ಗರಡಿ ಮಜಲಲ್ಲಿ? ಗಣಪತಿ ಇಟ್ಟಿಲ್ಲ?
ಇಟ್ಟಿದೆ, ಆದರೆ ಚಿಕ್ಕದು ಮೂರ್ತಿ.
ಚಿಕ್ಕದ್ ಮೂರ್ತಿ. ವಿಸರ್ಜನೆಗೆ ಹೋಗಿದ್ದೀರಾ ಯಾವುದಾದ್ರೂ ಗಣಪತಿಗೆ ಇಲ್ಲಿಯ ತನಕ?
ಇಲ್ಲ,
ಇಲ್ಲ, ಇನ್ನು ಹೋಗಿ ಇನ್ನು ನಾಳೆ ಹೋಗ್ಬೇಕಂತಿದ್ದೀರಾ?
ನಾಳೆ ಹೋಗ್ಲಿಕ್ಕಿಲ್ಲ.
ಮತ್ತೆ ನಿನ್ನೆ ಎಲ್ಲಿ ಹೋಗಿದ್ರಿ? ಬೀಚಿಗೆ ಹೋಗಿದ್ರಾ ತಿರ್ಗ್ಲಿಕ್ಕೆ?
ನಿನ್ನೆ ಮನೆ ನಿನ್ನೆ ಶಾಲೆಗೆ ರಜೆ ಇತ್ತು ಮಳೆ ಮಳೆ ಪ್ರಯುಕ್ತ.
ಹ್ಮ್. ಹ್ಮ್.
ಮತ್ತು ನಮ್ಮದು ನಾನು ಮನೇಲಿ ಇದ್ದದ್ದು ಮತ್ತು ಅಷ್ಟೇ.
ಮನೇಲಿದ್ದದ್ದು. ಓಕೆ. ಇದು ಜೀವನ್ ಅವರ ಮಾತಾಗಿತ್ತು. ಮತ್ತಷ್ಟು ವಿಚಾರಗಳನ್ನ ಮಾತಾಡೋಣ ಅಂತ ಹೇಳ್ತಾ ಸ್ನೇಹಿತರೆ, ಬಾಯ್ ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಹೇಳಿ. ಹಾಂ.